ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪುಟಾಣಿ ಗೊಂಬೆ. Welcome back to Life Unscripted with Shivali chit chat. Full ಗಲೀಜಿದೆ guys, ಮಳೆ ಬಂದ್ಬಿಟ್ಟಿದೆ. ಆ್ಯಂಡ್ ಇವತ್ತು ಸರ್ಪ್ರೈಸ್ ನಿಮಗೆ ಏನು ಅಂತ ಅಂದರೆ, ನಾವು ರಷ್ಯಾದಲ್ಲಿರೋ ಒಂದೇ ಒಂದು ಒನ್ ಆ್ಯಂಡ್ ಓನ್ಲಿ ISKON ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಇವತ್ತು. ಆ್ಯಂಡ್ ಇವತ್ತು ಸಂಡೇ, ಅಫ್ಕೋರ್ಸ್ ನನಗೆ ರಜಾ. ನಾನು ನಮ್ಮ ಅಣ್ಣಂದಿರ ಜೊತೆ ಹೋಗ್ತಾ ಇದ್ದೀನಿ ಗೈಸ್ ISKON ಟೆಂಪಲ್ಲಿಗೆ. ಏನೋ ಅರ್ಥ ಆಗಿಲ್ಲ.
ನಾವು ಫಸ್ಟ್ ಟೈಮ್ ಹೋಗ್ತಾ ಇದೀವಿ ನಿನ್ ಜೊತೆ, ಫಸ್ಟ್ ಟೈಮ್ ಆ ತರ ಹೇಳ್ಬೇಕು ನಿನ್ ಸಬ್ಸ್ಕ್ರೈಬರ್.
ನಾನು ಹಂಗಲ್ಲ.
ಸುಮ್ಮನೆ ಏನ್ ಹೇಳೋದಲ್ಲ.
ಯಪ್ಪ, ನಾನು ಸುಳ್ಳು ಹೇಳಿದ್ನ? ಕರೆಕ್ಟಾಗಿ ಹೇಳಿ ನೀವು ಫಸ್ಟ್ ಟೈಮ್.
ಸುಳ್ಳೆ ಐದ್ ಜನ ಹೇಳ್ತಾ ಇದ್ದೀವಿ, ಒಬ್ಬಳೇ ಸುಳ್ಳು ಹೇಳ್ತಾಳೆ. ಫ್ರೆಂಡ್ಸ್ ಎಲ್ಲರೂ ಅನ್ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ಈ ತರ ಅಣ್ಣಂದಿರಿದ್ರೆ
ಖಂಡಿಸ್ತೀನಿ, ನಾನು ಇದನ್ನ ಖಂಡಿಸ್ತೀನಿ. ಫಸ್ಟ್ ಟೈಮ್ ಅಂತ ಹೇಳಿದ್ನ ಖಂಡಿಸ್ತೀನಿ.
ಅವ್ವ.
ಅದಾದ ಮೀಮಲ್ಲಿ ಹೆಂಗ್ ಗೊತ್ತಾ?
ಹಿಂಗ್ ಬರ್ತಾನೆ.
ಹಿಂಗಂತ ಇರ್ತಾನೆ ಅವನು.
ಅಣ್ಣ, ಎಷ್ಟು ಡಿಗ್ರಿ ಇದೆಯಾ ಅಣ್ಣ ಇವಾಗ ಟೆಂಪ್ರೇಚರ್? 5 ಡಿಗ್ರಿ, -1 ಅಂತೂ ಇಲ್ಲ. ಸುಮ್ಮನೆ ಹೇಳ್ಬಾರ್ದಪ್ಪ. 5 ಡಿಗ್ರೀಸ್ ಇದೆ ಗೈಸ್, ನೋಡಿ 5 ಡಿಗ್ರಿ ಇದೆ. ಮಳೆ ಬರುವ ವಾತಾವರಣ, I mean ಮೋಡ ಕವಿದ ವಾತಾವರಣ. ಮೇ ಬಿ ಮಳೆ ಬರುತ್ತೆ, ಮೇ ಬಿ ಅಲ್ಲ ಅಣ್ಣ, ತೋರಿಸ್ತಿದೆ ಅಲ್ವಾ ವೆದರಲ್ಲಿ ಮಳೆ ಬರುತ್ತೆ, 6 ಗಂಟೆ ಮೇಲೆ ಮಳೆ ಬರುತ್ತೆ ಅಂತ ಇದೆ.
ಬೇಗ ಹೋಗಿ ಗೂಡ್ ಸೇರ್ಕೋಬೇಕಷ್ಟೇ ಇವಾಗ.
ಅಷ್ಟೇ. ಅದಕ್ಕೂ ಮುಂಚೆ ನಮ್ಮ ಕೃಷ್ಣನ್ ನೋಡೋಕೆ ಹೋಗೋಣ ಗೈಸ್.
ಇಲ್ಲಿ ಅಲ್ಲೆಲ್ಲ
ಇಲ್ಲಿ ಒಪ್ಪಿದೆ, ಓಕೆನಾ? ಮಾತಾಡ್ಕೊಂಡು ಹತ್ತಕ್ಕೆ ಆಗ್ತಿಲ್ಲ, ಸುಸ್ತಾಗ್ತಿದ್ದಾರೆ ನಮ್ಮ ಬೀಗರು.
ಹೆವಿ ಹೆವಿ ಸುಸ್ತಾಗ್ತಾ ಇದೆ.
ಮೈ ಗಾಡ್, ಇದೆ ISKON ಟೆಂಪಲ್. ಸಾರಿ, ನಾನು ಅವಾಗಲೇ ಏನಂತ ಅಂದೆ ಅಂದರೆ ಗೈಸ್, ನಿಮಗೆ ಕ್ರೀಮಿಯಲ್ಲಿರೋ, ಸಾರಿ, ರಷ್ಯಾದಲ್ಲಿರೋ one and only ISKCON temple ಅಂದೆ. ರಷ್ಯಾದಲ್ಲಿರೋ one and only ISKCON temple ಅಲ್ಲ, ಕ್ರೀಮಿಯಾ ಅಂದರೆ ಸಿಂಫೆರೋಫೋಲಾ ಅಥವಾ ಕ್ರೀಮಿಯಾ? ನಾನು ಸಿಂಫೆರೋಫೋಲ್. ನಾನಿರೋ ಸಿಟಿಯಲ್ಲಿ ಇರೋ one and only ISKCON temple. Next level ಚಳಿ, ಬೆಟ್ಟ ಹತ್ಬಿಟ್ಟು ನೆಕ್ಸ್ಟ್ ಲೆವೆಲ್ ಸುಸ್ತಾಗ್ತಿದೆ. ನೋಡಿ ಎಷ್ಟು ಕಾರ್ಗಳಿದೆ. ನಮ್ಮ ಬಜರಂಗಿದು ಫ್ಲ್ಯಾಗ್ ಆಗ್ತಿದೆ, ತೋರಿಸ್ತೀನಿ ರೀ.
ನಮ್ಮ ಬಜರಂಗಿಗೆ ಒಂದು ನಮಸ್ಕಾರ ಹಾಕ್ಕೊಂಡು ನಾನು ಹಂಗೆ ಎಂಟರ್ ಆದೆ. ಎಂಟರ್ ಆಗೋ ಅಷ್ಟರಲ್ಲಿ ಅಣ್ಣಂದಿರೆಲ್ಲ ಆಲ್ರೆಡಿ ಹೋಗ್ಬಿಟ್ಟಿದ್ರ. ಎಂಟರ್ ಆಗಿಬಿಟ್ಟು ನಾನು ಶೂ ಎಲ್ಲ ಬಿಚ್ಚಿಬಿಟ್ಟು ಒಳಗಡೆ ಹೋಗಿ ನೋಡ್ತೀನಿ, ಕೃಷ್ಣ ನಮಗೊಂದು ಸರ್ಪ್ರೈಸ್ ಇಟ್ಟಿದ್ರು. ಏನಪ್ಪ ಸರ್ಪ್ರೈಸ್ ಅಂದರೆ, ನಾವು ಬರೋ ಅಷ್ಟರಲ್ಲಿ ನಮ್ಮ ಕಳ್ಳ ಕೃಷ್ಣ ಪೂಜೆ ಮಾಡಿಸ್ಕೊಂಡು ಆಲ್ರೆಡಿ ಪ್ರಸಾದ ಡಿಸ್ಟ್ರಿಬ್ಯೂಷನು ಮಾಡಿಸ್ಬಿಟ್ಟಿದ್ರು. ಛೇ, ಸ್ವಲ್ಪ ಬೇಗ ಬಂದಿದ್ರೆ ಪ್ರಸಾದ ಸಿಕ್ತಿತ್ತಲ್ಲ ಅಂತ ಬೇಜಾರಾದ್ರೂ ಬರಬೇಕು ಅಂದ್ಕೊಂಡಿದ್ದು ಕೃಷ್ಣನ ನೋಡೋಕ್ಕಲ್ವಾ ಅಂತ ನಮ್ಮನ್ನು ನಾವೇ ಸಮಾಧಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ಭಜನ್ ಮಾಡಿದ್ವಿ. ನೀವು ಕೂಡ ಭಜನ್ ಇಷ್ಟಪಡೋರಾಗಿದ್ದರೆ ನೆಕ್ಸ್ಟ್ 3 ಮಿನಿಟ್ಸ್ ನಿಮಗೆ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡಿಬಿಟ್ಟು ನೆಕ್ಸ್ಟ್ ಪಾರ್ಟ್ ಆಫ್ the ವಿಡಿಯೋನ ಕಂಟಿನ್ಯೂ ಮಾಡಿ.
ಗೈಸ್, ಏನ್ ಗೊತ್ತಾ, ನಾವು ಬರೋದು ಸ್ವಲ್ಪ ಲೇಟ್ ಆಗ್ಬಿಡ್ತಾ, ಅದಕ್ಕೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಪ್ರಸಾದ ಆಗಿರ್ಲಿ, ಅದಾದ್ಮೇಲೆ ಇಲ್ಲಿ ಯಾವಾಗ್ಲೂ ನಾನು ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ಸಿದ್ರು ಆಯ್ತಾ. ನಾನು ಕೂಡ ಮಾಡಿದ್ದೆ ಫಸ್ಟ್ ಟೈಮ್ ಬಂದಾಗ. ಅದೆಲ್ಲ ಮುಗ್ದೋಗ್ಬಿಟ್ಟಿತ್ತು, ಬರೀ ಲಾಸ್ಟ್ ಭಜನ್ ಮಾತ್ರ ಇತ್ತು. ಆ ಟೈಮಲ್ಲಿ ಏನ್ ಶೂಟ್ ಮಾಡೋಕ್ಕಾಗುತ್ತೆ? ಭಜನ್ ಶೂಟ್ ಮಾಡಿದ್ದೀನಿ, ಅದನ್ನು ಹಾಕಿರ್ತೀನಿ, ಹೋಗಿ ನೋಡಿ. ಆ್ಯಂಡ್ ಆಲ್ಸೋ ಬೇಜಾರಾಗ್ತಿದೆ ಸ್ವಲ್ಪ ಲೇಟಾಗಿ ಬಂದ್ವಿ ಅಂತ, ಬಟ್ ಪರವಾಗಿಲ್ಲ, ಇನ್ನೊಂದ್ಸಲಿ ಬರ್ತೀನಿ, ಅವಾಗ ಫುಲ್ ವಿಡಿಯೋ ಫುಲ್ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ನಿಜವಾಗ್ಲೂ ಇಲ್ಲಿ ಬಂದರೆ ಎಷ್ಟು ನೆಮ್ಮದಿ ಅನ್ಸುತ್ತೆ ಗೊತ್ತಾ? ಏನೇನು ಕಷ್ಟಗಳಿದೆ ಅದೆಲ್ಲ ಹಿಂಗೆ ಪಟ್ ಅಂತ ಹೋದಂಗೆ ಫೀಲ್ ಆಗುತ್ತೆ. ನೈಸ್. ಆಮೇಲೆ ಇನ್ನೊಂದು ನಾನು ತೋರಿಸ್ಬೇಕು ನಿಮಗೆ, ಬುಕ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ ಇಲ್ಲಿ. ರಷ್ಯನ್ ಲ್ಯಾಂಗ್ವೇಜಲ್ಲಿ ಇದೆ ಇದೆಲ್ಲ. ರಷ್ಯನ್ ಲ್ಯಾಂಗ್ವೇಜ್ ಅಲ್ವಾ ಅಣ್ಣ? ನಿಮಗೆ ಇನ್ನೂ ಕೇಳಿಸ್ತಿರ್ಬೋದು ಭಜನ್ದು ಸೌಂಡು. ಸೊ ಜಾಸ್ತಿ ವ್ಲಾಗ್ ಮಾಡೋದು ಬೇಡ, ನೆಕ್ಸ್ಟ್ ಟೈಮ್ ಬಂದಾಗ ಫುಲ್ ವ್ಲಾಗ್ ಏನಿದೆ ಅದನ್ನು ಪೂರ ಮಾಡಿ ನಿಮಗೆ ನೀಟಾಗಿ ತೋರಿಸ್ತೀನಿ. ನೀವು ಹೇಳ್ಬೇಕು, ಏನೋ ಹೇಳ್ತಿದ್ರಲ್ಲ ಅವಾಗಲೇ.
ಗೈಸ್, ಎಷ್ಟು ಬೇಗ ರೆಡಿಯಾಗಿ ಕಾಯ್ತಾ ಇದ್ವಿ, ನೋಡಿದ್ರೆ ಎಲ್ಲ ಮಿಸ್. ಎಂಥ ಪೂಜೆ ಪ್ರಸಾದ ಎಲ್ಲ ಮಿಸ್ಸು. ನೆಕ್ಸ್ಟ್ ಏನೋ ಇವಾಗ ಹೋಗೋವಾಗ ಒಂದು ಭಜನೆ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಎಲ್ಲದಕ್ಕೂ ಕಾರಣ ಎಲ್ಲ ಅಲ್ಲಿ.
ಅಷ್ಟೇನಾ ಗೈಸ್? ನಿಜವಾಗ್ಲೂ ಭಜನೆಯಲ್ಲಿ ತುಂಬ ಲೈಕ್ ಏನೋ ನೆಮ್ಮದಿ ಥರ ಅನಿಸ್ತು, ಫುಲ್ ಮೈಯೆಲ್ಲ ಜುಮ್ ಅಂತ ಅಂತು ಆಯ್ತಾ.
ಹೌದೌದು,
ಲೈಕ್ ಅಷ್ಟು ಫುಲ್ ನೈಸ್ ನೈಸ್ ಏನಂತಾರೆ ಅದಕ್ಕೆ,
ಅಷ್ಟು ಫುಲ್, ಅಷ್ಟು ಫುಲ್, ಒಂಥರ ಮೈಯೆಲ್ಲ ಫುಲ್, ಅಷ್ಟು ಫುಲ್.
ಅಷ್ಟು ಚೆನ್ನಾಗಿತ್ತು ಭಜನೆಯಲ್ಲಿ. ಆದರೆ ಊಟ ಮತ್ತೆ ಎಸ್ ವೈಬ್, ಊಟ ಮತ್ತೆ ಪೂಜೆ ಎಲ್ಲ ಮಿಸ್ ಆಯಿತು ಅಷ್ಟೆ.
ವೈಬ್ ಚೆನ್ನಾಗಿತ್ತು.
ಆದರೆ ಬೇಜಾರಾಗ್ತಿದೆ ಎಲ್ಲ ಇವರಿಂದನೇ ಗೈಸ್.
ಊಟ ಅಂತೆ, ಅದು ಪ್ರಸಾದ, ಅದು ಮಹಾಪ್ರಸಾದ, ಊಟ ಅಂತೆ.
ಎರಡು ಒಂದೇ ಏನಪ್ಪ, ಬಟ್ ಭಜನೆ ಚೆನ್ನಾಗಿತ್ತು. ಇಲ್ಲಿ ನೋಡಿ,
ಇಸ್ಕೋ ಅಲ್ಲಿ.
ನಂಗೆ ಆಲ್ರೆಡಿ ಕೊಟ್ಲು ಅವಳು.
ಇನ್ನೊಂದ್ಸಲ ಇಸ್ಕೊ ವಿಡಿಯೋ.
ಇನ್ನೊಮ್ಮೆ ಇಸ್ಕೋ.
Привет.
Come here, come here.
Bye.
ಅಲ್ಲಿ ಕರ್ಟನ್ ಕಾಣಿಸ್ತಿದೆ ಗೊತ್ತಾ? ಅಲ್ಲಿ ಕರ್ಟನ್ ಕಾಣಿಸ್ತಿದೆ ಗೊತ್ತಾ? ಅಲ್ಲೇ ಕೃಷ್ಣ ಇರೋದು. ಅಂದರೆ ಅದ್ರ ಹಿಂದೆ ನಾವು ಪೂಜೆ ಮಾಡೋ ಟೈಮಲ್ಲಿ ಮಾತ್ರ ಅದನ್ನು ಓಪನ್ ಮಾಡ್ತಾರೆ, ಬೇರೆ ಟೈಮಲ್ಲೆಲ್ಲ ಕ್ಲೋಸ್ ಮಾಡಿರ್ತಾರೆ. ಆದರೆ ನಮಗೆ ಇವತ್ತು ಅದನ್ನ ನೋಡೋಕ್ಕಾಗಿಲ್ಲ, because ಲೇಟಾಗಿ ಬಂದ್ವಿ.
ನಾವು ಪೂಜೆ ಮಿಸ್ ಮಾಡ್ಕೊಂಡ್ವಿ ಅಂತ ಬೇಜಾರಾಗಿದ್ದು ಕೃಷ್ಣಂಗೂ ಗೊತ್ತಾಯ್ತು ಅನ್ಸುತ್ತೆ. ಅದಕ್ಕೆ ಕೃಷ್ಣ ಇನ್ನೊಮ್ಮೆ ಪೂಜೆ ಮಾಡಿಸ್ಕೊಬಿಟ್ರು.
ಬಾಯ್ ಬಾಯ್ ಮಾಡೋಣ. Bye Bajrangi. So guys, finally ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಲೇಟ್ ಆಯಿತು ಬಂದಿದ್ದು. ಅಯ್ಯೋ, ಎಷ್ಟು ಸತಿ ಹೇಳಿದ್ದು ಲೇಟ್ ಆಯಿತು ಲೇಟ್ ಆಯಿತು ಅಂತ. ಹೌದು, ಸ್ವಲ್ಪ ಲೇಟ್ ಆಯಿತು ಬಂದಿದ್ದು, ಬಟ್ ಪರವಾಗಿಲ್ಲ. ನಿಮಗೆ ಆದಷ್ಟು ಕ್ಲಿಪ್ಸ್ ತೊಗೊಳಕ್ಕೆ ಮತ್ತು ಭಜನ್ದೆಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. ಹೋಪ್ ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ. ಅದಕ್ಕೂ ಮುಂಚೆ ನಮ್ಮ ಅಣ್ಣಂದಿರನ್ನ ಕೇಳ್ಕೊಂಬಂದ್ಬಿಡೋಣ, ಅವ್ರಿಗೆ ಯಾವ ಥರ ಫೀಲ್ ಆಯಿತು, ಲೈಕ್ ಯಾವ ಥರ ಅನ್ನಿಸ್ತು ಬಂದು ಇಸ್ಕಾನಿಗೆ ಅಂತ, ಇವತ್ತಿನ ದಿನ ಹೆಂಗೆ ಅನಿಸ್ತು ಅಂತ. ಅಫ್ಕೋರ್ಸ್ ಹೇಳ್ತಾರೆ ಲೇಟ್ ಆಯಿತು ಅಂತ. Let's ask. ಅಣ್ಣಂದಿರೇ, ಹೆಂಗಿತ್ತು?
ಸೂಪರ್ ಆಗಿತ್ತು, ಸಕ್ಕತ್ತಾಗಿತ್ತು.
ಸೂಪರ್ ಆಗಿತ್ತು, ಚೆನ್ನಾಗಿತ್ತು. ಬಟ್ ಯಾರೋ ಒಬ್ರ ಸಂಬಂಧ ಬಹಳ ಲೇಟ್ ಆಗಿ.
ಯಾರ ಸಂಬಂಧ ಅಂದ್ರೆ ಇವ್ರ ಸಂಬಂಧನೇ.
ನಾನು ಹೇಳಿಲ್ವಾ ಇದನ್ನ ಹೇಳೇ ಹೇಳ್ತಾರೆ ಅಂತ.
ಈ ವ್ಲಾಗ್ ಮಾಡ್ತಿರೋರ್ ಸಂಬಂಧ ನಾವು ಲೇಟಾಗಿ ಬಂದಿದ್ದೀವಿ.
ಕಿಂಗ್ ಹೆಂಗಿತ್ತು?
ಕಿಂಗ್ ಮೌನವ್ರತದಲ್ಲಿದ್ದಾರೆ.
ಕಿಂಗ್ ಹೇಳಿ, ಕಿಂಗ್ ಮೌನ ವ್ರತ ಬಿಟ್ಬಿಟ್ಟು ಖುಷಿ ಆಯ್ತಾ?
ಚೆನ್ನಾಗಿ ಖುಷಿ ಆಯ್ತು, ಚೆನ್ನಾಗಿತ್ತು.
ಹ್ಮ್ ಹ್ಮ್
ಹಿಂಗೆ ಮುಂದೆ ನೆಕ್ಸ್ಟ್ ವೀಕ್ ಇಲ್ಲ ಅದ್ರ ನೆಕ್ಸ್ಟ್ ವೀಕ್ ಆದ್ರೆ ಬರೋಣ, ಬೇಗ ಬರೋಣ.
ಬರೋಣ. ಹ್ಮ್ ಅಣ್ಣ, ನಿಜವಾಗ್ಲೂ ಎಂತ ವೈಬ್ ಸಿಕ್ತು, ಎಂತ ವೈಬ್ರೇಷನ್ ಆಯ್ತು ಬಾಡಿಯಲ್ಲಿ, ನೆಮ್ಮದಿ ಫೀಲ್ ಆಯ್ತು ತಾನೆ?
ಚೆನ್ನಾಗಿತ್ತು. ಹಾ ಆಯ್ತು. ಮೈ ರೋಮಾಂಚನವಾಯ್ತು,
ಇನ್ನ ಪ್ರಸಾದ ಸಿಕ್ಕಿದ್ರೆ ಚೆನ್ನಾಗಿರೋದು.
ಬರೀ ಇಂಥದೆಯಾ?
ಮೈ ರೋಮಾಂಚನವಾಯ್ತು,
ಪ್ರಸಾದ ಸಿಕ್ಕಿಲ್ಲ ಅಂತ ಬೇಜಾರಾಗಿದ್ದಾರೆ. ಏನಾಯ್ತು
ಮೈ ರೋಮಾಂಚನ ಆಯ್ತು.
ಹುಲ್ಲು ಅಣ್ಣ? ನೀವು ಮಾತಾಡ್ತಲ್ಲ ಇವತ್ತು, ನೀವು ಮಾತಾಡೋವರೆಗೂ ಬಿಡಲ್ಲ.
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ
ಅಣ್ಣ ಇನ್ನೊಂದು ಈ ಕಡೆ ತಿರು.
ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ
ಏನ್ ಅನ್ಸ್ತು ಅಂತ ಅಣ್ಣ?
ಹರೇ ಕೃಷ್ಣ.
ಅಣ್ಣ ಹೇಳಿ.
ಸಖತ್ತಾಗಿತ್ತು,
ಹ್ಮ್
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು,
ಹ್ಮ್ ಹ್ಮ್ ಆಮೇಲೆ ಕೃಷ್ಣನ್ ನೋಡಿ ಖುಷಿ ಆಯ್ತಾ?
ತುಂಬ ಖುಷಿ.
ಸಖತ್ತಾಗಿ ಭಜನೆ ಮಾಡ್ತಿದ್ರಿ ನೀವಂತೂ, ಫುಲ್ ಮುಳುಗೋಗ್ಬಿಟ್ಟಿದ್ರಿ.
ಹ್ಮ್ ಹ್ಮ್ ಹ್ಮ್
ಏನ್ ಕೇಳ್ಕೊಂಡ್ರಿ?
ಅದನ್ನೆಲ್ಲ ಕೇಳ್ಬಾರ್ದು, ನಾವ್ ಹೇಳಕ್ಕೂ ಹೋಗಲ್ಲ.
ನನಗೆ ಗೊತ್ತು ಏನ್ ಕೇಳ್ಕೊಂಡ್ರು ಅಂತ. 15th exam ಇದೆ, ಪಾಸ್ ಮಾಡ್ಬಿಡು ದೇವ್ರೆ ಕೃಷ್ಣ ಅಂತ ಕೇಳ್ಕೊಂಡ್ರ?
ಎಲ್ಲ ಒಳ್ಳೇದಾಗ್ಲಿ.
ಎಲ್ಲ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು,
ಹ್ಮ್
ಹ್ಮ್ ಹ್ಮ್
ಸಮಸ್ತ ಲೋಕ ಸನ್ಮಂಗಳಾನಿ ಭವಂತು.
ಹ್ಮ್
ಹ್ಮ್ ಹ್ಮ್
ನಮ್ಮ ಸತೀಶ್ ಸರ್ ಅಂತ ಒಬ್ರು ಇದ್ರು.
ಹ್ಮ್
ನಾವು 12th ಬಂದಾಗ ಅವರು ಎಂತ ನಮಗೆ ಇದನ್ನ ತಗೊಂಡಿದ್ರು, ಕ್ಲಾಸಸ್ ತಗೊಂಡಿದ್ರು.
ಹ್ಮ್
ಏನು ಕ್ಲಾಸಸ್ ಗೊತ್ತಾ? ವರ್ಕ್ಶಾಪ್ ಥರ, ಲೈಕ್ ಸ್ಪಿರಿಚುಯಾಲಿಟಿ ಅಂದರೆ ಏನು, ಅದನ್ನು ಹೆಂಗೆ ನಾವು ಫೀಲ್ ಮಾಡೋದು, ಅದೆಲ್ಲ ಆಯಿತಾ.
ಹ್ಮ್ ಹ್ಮ್
ಆ ಟೈಮಲ್ಲಿ ಪ್ರತಿ ವರ್ಕ್ಶಾಪ್ ಮುಗ್ದಾಗ ಅವರು ಇದನ್ನು ಹೇಳಿಸ್ತಿದ್ರು ನಮ್ಮ ಹತ್ರ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕ ಸನ್ಮಂಗಳಾನಿ ಭವಂತು ಅಂತ.
ಹ್ಮ್ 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 ಹ್ಮ್
ಅಷ್ಟೇ. ಇಷ್ಟನ್ನು ಕೇಳ್ಕೊಳ್ಳಿ, ದೇವ್ರು ನಿಮಗೇನು ಬೇಕು ಅದು ಆಲ್ರೆಡಿ ಪ್ಲ್ಯಾನ್ ಆಗಿರುತ್ತೆ. ಸೊ ನಿಮಗೇನು ಬೇಕು, ನಿಮಗೇನು ಸರಿ, ಅದನ್ನು ದೇವ್ರು ಕೊಟ್ಟೆ ಕೊಡ್ತಾನೆ.
ನಾವು
ಸೊ ಗೈಸ್, ಇಷ್ಟು ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ
ದಸಧಾನ್ಯ
ದಸ್ವಿಧಾನಿಯ.
ಅಲ್ಲಿವರೆಗೂ ದೋಸ್ತಿದಾತಿ ಅಲ್ಲ, ಅಲ್ಲಿವರೆಗೂ ಸ್ಟೇ ಟ್ಯೂನ್,
ದಸಧಾನ್ಯ ಫೋನ್ ಸ್ವಿಚ್ ಆಫ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ ಯಾವ ಥರ ಇತ್ತು ಕ್ರಿಮಿಯಾಲಿರೋ ISKON ಅಂತ. ಆ್ಯಂಡ್ ಬೆಂಗಳೂರಲ್ಲಿ ಒಂದು ISKON temple ಇದೆ ಅಲ್ವಾ, ಅಲ್ಲಿ ಯಾರಾದರೂ ಹೋದರೆ ಅಲ್ಲಿ ಇವಾಗ ಏನು ನಡೀತಿದೆ, ಯಾವ ಥರ ಆಗ್ತಿದೆ ಅದನ್ನು ಎಲ್ಲ ಕಾಮೆಂಟಲ್ಲಿ ತಿಳಿಸಿ.
ಎಂಡ್ ಮಾಡ್ತೀನಿ ಅಂತ ಬೇಡ ನಾನು.
ಮತ್ತು ಯಾವ ಥರ ವೀಡಿಯೋಸ್ ಬೇಕಂತಲೂ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ.
ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ.
ಡಿಸ್ಲೈಕ್ ಮಾಡಿ, ಇಲ್ಲ ರೋಸ್ಟ್ ಮಾಡಿ.
ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ,
ಅದೆಲ್ಲ ಏನು ಮಾಡಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ.
ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಪಕ್ಕಾ ಡಿಸ್ಲೈಕ್ ಮಾಡಿ.
ಬೇಕಂತಾನೆ ರೋಸ್ಟ್ ಮಾಡಾಕಿ, ನಿಮ್ದೊಂದು ಚಾನಲ್ ಹಾಕಿ ರೋಸ್ಟ್ ಮಾಡಿ.
ಸಾಕು ಸಾಕು ಈ ಅಣ್ಣಂದಿರು, ಇನ್ನು ಬಿಟ್ರೆ ಹೇಳ್ತಾ ಇರ್ತಾರೆ ಅನ್ಸಬ್ಸ್ಕ್ರೈಬ್ ಮಾಡಿ ಅದು ಇದು ಅಂತ. ಸೊ ಇಷ್ಟು ಹೇಳ್ತಾ ಬಾಯ್ ಬಾಯ್.
ದಸ್ ವಿಧಾನಿಯ.
ಅಲ್ಲ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಇನ್ನು ಇನ್ನು ಇಲ್ಲಿ ಅರೆ ಅರೆ.
<laughs>